ಇದು ಗಡಿಯಾರ ಒಂದು ಇದೊಂದು ನೂ ನೂರು ವರ್ಷ ತನಕ ಆಗ್ಬೋದು ಹತ್ತಿರ ಹತ್ತಿರ. ಅದೊಂದು ಎಪ್ಪತ್ತು ವರ್ಷ ಮೇಲೆ ಆಗ್ಬೋದು.
वादा कर लो फिर मिलोगे कभी।
ಕೂಲ್ ಇದು. ಇದು ನಂದು ತಂದೆದ್ದು ಏರ್ಫೋರ್ಸಲ್ಲಿ ಇದ್ದರು ಅವರು, ನಲವತ್ತ ಮೂರು ಇಸ್ವಿಯಲ್ಲಿ ಸೇರಿದವರು. ಅವ್ರದ್ದು ಮಿಲಿಟ್ರಿದ್ದು ಹ್ಯಾಟ್ ಇದು, ಇದು ಪ್ಯೂರ್ ಲೆದರ್ ಇದು. ಇದೊಂದು ನಂದು ಅಜ್ಜಿದ್ದು ಮದುವೆದು ಟವೆಲ್ ಇದು. ಇದು ಸಾಧಾರಣ ನನಗೆ ಎಂಬತ್ತ ನಾಲ್ಕರಲ್ಲಿ ಅವರು ಕೈ ಎತ್ತಿ ಕೊಟ್ಟದ್ದು ಅಜ್ಜಿ. ಸಾವಿರದ ಒಂಬೈನೂರ ಹದಿನಾರು ಇಸ್ವಿದ್ದು ಟವೆಲ್, ಅವರಿಗೆ ಸಾವಿರದ ಒಂಬೈನೂರ ಹದಿನಾರು ಇಸ್ವಿಯಲ್ಲಿ ಮದುವೆ ಆದದ್ದು. ಇದು ಆಸಕ್ತಿ ಅಂದರೆ ನನಗೆ ಖುಷಿ ಆಗೋದಕ್ಕಿಂತ ಬಂದವರು ಖುಷಿ ಪಡ್ತಾರಲ್ಲ, ಆ ಖುಷಿ ಪಡುವುದನ್ನು ನಾಳೆ ತೃಪ್ತಿ ಪ ತೃಪ್ತಿ ಆಗ್ತದೆ ನನಗೆ ಅದು.
नगमा नया साज़ मुझे।
ಇದು ನಿಮಗೆ ನೆಕ್ಸ್ಟ್ ಪದ್ಯ ಬೇಕಿದ್ದರೆ ಇದನ್ನಿತ್ತು ನೆಕ್ಸ್ಟ್ ಇದಕ್ಕೆ ಗೀಟಿ ಗೀಟ್ರೆ ಆಯಿತು.
हूँ मैं कि तुम्हें प्यार ना करूं, मैं तुम्हें प्यार ना करूं, तुम कम सिन हो।
ನನಗೆ ಅಂದರೆ ಮ್ಯೂಸಿಯಂ ಸಾಧಾರಣ ಒಂದು ಹದಿನಾರು ವರ್ಷ ತನಕ ಕಲೆಕ್ಷನ್ ಮಾಡಿದ್ದು. ಕಾಯಿನ್ ಅದಕ್ಕಿಂತ ಮೊದಲು ಮಾಡಿದ್ದೇನೆ, ಒಂದು ಇಪ್ಪತ್ತೈದು ವರ್ಷ ಆಯಿತು. ಮತ್ತು ಇದರ ಬಗ್ಗೆ ಚರ್ಚೆಯಲ್ಲಿ ಒಂದು ಪ್ರೋಗ್ರಾಮ್ ನಡೆದಿತ್ತು. ಆ ಪ್ರೋಗ್ರಾಮ್ ನಡೆಯುವಾಗ ಇದೇ ಹಳೆಯ ಐಟಮ್ ಇದ್ದೆಲ್ಲ ತಂದು ಗ್ರೌಂಡಲ್ಲಿಟ್ಟೆಲ್ಲ ಜನರಿಗೆ ಸ್ವಲ್ಪ ನೋಡಲಿಕ್ಕೆಲ್ಲ ಅವಕಾಶ ಕೊಟ್ಟುವಾಗ ನಾನು ಸಹ ಹೋಗಿದ್ದೆ. ಅದನ್ನು ನೋಡಿ ಮತ್ತು ನಾನು ಸಹ ಅದರ ಮೇಲೆ ಸ್ವಲ್ಪ ಆಸಕ್ತಿ ಇಟ್ಕೊಂಡು ನಾನು ಕಲೆಕ್ಷನ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಸಾಧಾರಣ ನನ್ನ ಲೆಕ್ಕದಲ್ಲಿ ಒಂದು ಹದಿನೈದು ವರ್ಷ ಆಯಿತು. ಇದು ನೋಡಿ, ಇಲ್ಲಿಂದ ನಾವು ಇದು ಮಾಡೋದಾದರೆ ಸ್ವಿಚ್ ಬೋರ್ಡ್ ಉಂಟು ಮೊದಲಿದ್ದು, ಮತ್ತು ನಿಮಗೆ ಹಳತ್ತು ಕೀ ಉಂಟು, ಮತ್ತು ನಿಮ್ಮದು ಓಲ್ಡ್ ಇಂಡಿಯಾದು ಪೋಸ್ಟ್ ಕವರ್ ಇದು. ಇದು ಈಗ ಸಿಗುವುದಿಲ್ಲ ಇದು. ಈಗ ಅಂದರೆ ಈಗ ನಿಮಗೆ ಅದು ಕಲೆಕ್ಷನ್ ಮಾಡೋದಾದ್ರೆ ತುಂಬ ಕಷ್ಟ ಉಂಟು. ಮತ್ತು ಕೆಲವು ವೆರೈಟಿ ನೋಟಲ್ಲಿ ಇಟ್ಟಿದ್ದೇನೆ, ಮತ್ತು ಮಕ್ಕಳಿಗೋಸ್ಕರ ಒಂದು ಸ್ವಲ್ಪ ಸ್ಟ್ಯಾಂಪ್ ಇಟ್ಟಿದ್ದೇನೆ. ಮತ್ತು ನಿಮಗೆ ಅಲ್ಲಿ ಎಲ್ ಆರ್ ಅರವತ್ತ್ನಾಲ್ಕು ಇಸ್ವಿದ್ದು ಆ ಲೈಸೆನ್ಸ್ ಉಂಟು, ಎಲ್ ಆರ್ ಲೈಸೆನ್ಸ್. ಮತ್ತು ಮಹಾತ್ಮ ಗಾಂಧಿ ಈ ಮೂವತ್ತ್ನಾಲ್ಕರಲ್ಲಿ ಬಂದದ್ದು ಮುಲ್ಕಿಗೆ ಅವ್ರದ್ದೊಂದು ಲೆಟ್ರ್ ಉಂಟು ಒಂದು. ಮತ್ತು ಇದು ನಂದು ಅಜ್ಜಂದು ಕಬಾಟ್ ಇದು. ಇದಕ್ಕೆ ಒಂದು ಕಮ್ಮಿ ಒಂದು ನೂರೈವತ್ತು ಇನ್ನೂರು ವರ್ಷ ಆಯಿತು. ಹಳೆ ನೋಟೆಲ್ಲ ಉಂಟು. ಮತ್ತು ಇದರಲ್ಲಿ ತಾಳೆಗರಿ ಉಂಟು. ತಾಳೆಗರಿ ಮತ್ತು ತೂಕದ ಕಲ್ಲೆಲ್ಲ ವೆರೈಟಿ, ಇಂಕ್ ಪೆನ್ನೆಲ್ಲ ಮೊದಲಿದ್ದು, ಗ್ಲಾಸ್, ಮತ್ತು ರನ್ನಿಂಗ್ ವಾಚ್ ಎಲ್ಲ ಉಂಟು ಇದರಲ್ಲಿ. ದುರ್ಬೀನ್ ಉಂಟು. ಇದು ಸಿಲ್ವರ್ ಕಾಯಿನ್ ಎಲ್ಲ ಉಂಟು, ಇಂಡಿಯಾದ್ದು, ಬ್ರಿಟಿಷ್ ಎಲ್ಲ ಇಂಡಿಯಾದ್ದು ಇದು. ಇದು ಮಹಾರಾಜರದೆಲ್ಲ, ಹೈದರ್ ಅಲಿ, ಟಿಪ್ಪು ಸುಲ್ತಾನ, ಶಿವಾಜಿ ಅವ್ರದ್ದೆಲ್ಲ ಇದರಲ್ಲಿ ರಾಜರದ್ದೆಲ್ಲ ಕಾಯಿನ್ ಉಂಟು, ಕಾಯಿನ್ ಉಂಟು ಇದರಲ್ಲಿ. ಇದು ನೋಡಿ, ಇದು ನಿಮಗೆ ಟಿಪ್ಪು ಸುಲ್ತಾನ ಕಾಯಿನ್ ಇದು, ಆನೆದು ಸಿಂಬಲ್ ಇದು. ಮತ್ತು ಹಾಗೆ ಇದು ಕೃಷ್ಣದೇವೊಡೆಯಂದು, ಇದು ಚಿಕ್ಕ ಆನೆ ಇದು. ಫ್ಯಾನಿನ ಬಗ್ಗೆ ಅಂದರೆ ಅದು ಹಳೆಯ ಫ್ಯಾನ್, ಎಷ್ಟಂತ ಹಳೆಯ ಅಂದರೆ ಐವತ್ತು ವರ್ಷ ಮೇಲಿದ್ದೆ ಫ್ಯಾನ್ ಎಲ್ಲ ಇದು. ಆನೆದ ಗಂಟೆ ಇದು ದೊಡ್ಡದು, ಮೊದಲು ಅದಕ್ಕೆ ಕುತ್ತಿಗೆ ಕಟ್ತಿದ್ರು.
ಅದು ದನಕ್ಕೆ ಎಲ್ಲ ಕಟ್ತಿದ್ರು ಮೊದಲು. ಇದು ನನ್ನ ತಂದೆದು ಮಿಲಿಟಿದ್ದು ಎರಡನೇ ಮಹಾಯುದ್ಧದ್ದು ಸಾಕ್ಸ್ ಮತ್ತು ಹ್ಯಾಟ್ ಉಂಟು ಇದರಲ್ಲಿ. ಅದರಲ್ಲಿ ಇದು ಖಾಲಿ ಒಂದು ಸೂಜಿ ಅರ್ಥಿಂಗ್ ಕೊಡೋದು, ಖಾಲಿ ಸೂಜಿಯಲ್ಲಿರೋದು. ಮತ್ತು ಇದರಲ್ಲಿ ಒಂದು ಸಣ್ಣ ಮೋಟ್ರ್ ಹಾಗೆ ಉಂಟು, ಅದು ತಿರುಗುವಾಗ ಇದರದ್ದೊಂದು ಕರೆಂಟ್ ಟೈಪಲ್ಲಿ ಪಾಸಾಗಿ ಇದರಲ್ಲಿ ಮ್ಯಾಗ್ನೆಟಿನ ಅಂಶ ಉಂಟು ಇದರಲ್ಲಿ. ಹಾಗೆ ರನ್ ಆಗಿ ಒಂದು ಪದ್ಯ ಬರೋದು. ಇದು ನನ್ನ ಲೆಕ್ಕದಲ್ಲಿ ಒಂದು ನಲ್ವತ್ತು ಐವತ್ತು ವರ್ಷ ಆಗ್ಬೋದು. ಇದು ಕೈಯಲ್ಲಿ ಒಂದು ಕೀ ಕೊಡ್ಲಿಕ್ಕುಂಟು. ಒಂದು ಕೀ ಕೊಟ್ಟರೆ ನಿಮಗೆ ಒಂದು ಸಲ ಸೈಡಿದ್ದು ಪದ್ಯ ಮಾತ್ರ. ಮತ್ತು ಇದು ರೇಡಿಯೋದು ಮೊದಲು ಲೈಸೆನ್ಸ್ ಇರ್ತಿತ್ತು ಹೀಗೆ. ಈ ಇದಕ್ಕೆ ಒಂದು ರೂಪಾಯಿ ಎಪ್ಪತ್ತೈದು ಪೈಸೆ ವರ್ಷಕ್ಕೆ ಕಟ್ಟಲಿಕ್ಕೆ ಉಂಟು. ಇದು ಕಟ್ಟಲಿಲ್ಲ ಇದ್ದರೆ ಗೋ ಪೋಸ್ಟ್ ಆಫೀಸಿಂದ ಕಟ್ಟಲಿಲ್ಲ ಇದ್ದರೆ ರೇಡಿಯೋ ಇಟ್ಕೊಂಡು ಹೋಗ್ತಿದ್ರು ಮೊದಲು. ಇದು ಗ್ರಾಮ್ಫೋನ್. ಇದು ಇದು ಗ್ರಾಮ್ಫೋನ್ ಅಂದರೆ ಅದರಲ್ಲಿ ಒಂದು ಪದ್ಯ, ಇದರಲ್ಲಿ ನಿಮಗೆ ಒಂದು ಆರು ಏಳು ಪದ್ಯ ಬರ್ತದೆ. ಇದು ಕರೆಂಟಿದ್ದು
वादा कर लो फिर मिलोगे कभी, इस बात का वादा कर लो।
ಕೂಲ್ ಇದು.
आप क्यों दिल का हसीं राज़ मुझे देते हैं, क्यों नया नग़मा नया साज़ मुझे।